ನಮಸ್ಕಾರ ದೇವರು, ಎಲ್ಲರೂ ಹೆಂಗಿದಾರ? ಇವತ್ತಿನ ನೋಡೋದ್ರಲ್ಲಿ ನಾನು ನಿಮಗೆ ದಸರಾಗೆ ಬರುವಂತ ಆನೆಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಯಾವ್ಯಾವ ಆನೆಗಳು ಬರ್ತಾ ಇದಾವೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಕಂಪ್ಲೀಟ್ ಆಗಿ. ಮತ್ತೆ ಅಫಿಷಿಯಲ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ನೋಡೋಣ. ತುಂಬಾ ಜನ ಕಾಯ್ತಾ ಇದ್ರಿ ಯಾವ ಯಾವ ಆನೆಗಳು ಮೈಸೂರು ದಸರಾಗೆ ಬರ್ತಾ ಇದಾವೆ ಅಂತ. ಮುಖ್ಯವಾಗಿ ಈ ವರ್ಷ ಎರಡು ಆನೆಗಳು ಬದಲಾಗ್ತಾ ಇದಾವೆ. ಒಂದು ಗಂಡಾನೆ, ಇನ್ನೊಂದು ಹೆಣ್ಣಾನೆ. ಮೊದಲನೇದಾಗಿ ನಿಮಗೆ ಗೊತ್ತಿರಂಗೆ ರಾಮಾಪುರ ಕ್ಯಾಂಪಿಂದ ರೋಹಿತ್ ಆನೆ ಈ ವರ್ಷ ಬರ್ತಾ ಇಲ್ಲ, ವಯಸ್ಸು ಚಿಕ್ಕದಾಗಿದೆ. ಅಂಡ್ ಈ ವರ್ಷ ರಾಮಾಪುರ ಕ್ಯಾಂಪ್ ರೋಹಿತನ ಬದಲು ನಮ್ಮ ಶ್ರೀಕಂಠದಂತ ಒಡೆಯ ಈ ವರ್ಷ ಮೈಸೂರು ದಸರಾಗೆ ಬರ್ತಾ ಇದ್ದಾನೆ. ಅಂಡ್ ಇವನ ವಯಸ್ಸು 55 ವರ್ಷ. ಇವನನ್ನು ಕ್ಯಾಪ್ಚರ್ ಮಾಡಿದ್ದು ಹಾಸನ ಜಿಲ್ಲೆ ಉಂಬ್ಳಿ ಬೆಟ್ಟದಲ್ಲಿ ಇವನನ್ನು ಕ್ಯಾಪ್ಚರ್ ಮಾಡ್ತಾರೆ. ಅಂಡ್ ಇವನನ್ನು ಕ್ಯಾಪ್ಚರ್ ಮಾಡೋ ಟೈಮ್ನಲ್ಲಿ ಎಲ್ಲ ಆನೆಗಳಿಗೂ ಕೂಡ ಟಕ್ಕರ್ ಕೊಟ್ಟಿರ್ತಾನೆ. ಟಕ್ಕರ್ ಅನ್ನೋದಕ್ಕಿಂತ ನಮ್ಮ ಶ್ರೀಕಂಠನಿಗೆ ಮದ ಇತ್ತು, ಅದಕ್ಕಾಗಿ ಎಲ್ಲ ಆನೆಗಳು ಕೂಡ ಭಯ ಪಡ್ತಾ ಇದ್ವು. ನಮ್ಮ abhimanyu 4000 ಕೆಜಿ ಇದ್ರು ಕೂಡ ಈ ಶ್ರೀಕಂಠನ ಲಾರಿ ಒಳಗೆ ತಳ್ಳಿದ. ಒಟ್ಟಿನಲ್ಲಿ ನಮ್ಮ ಶ್ರೀಕಂಠ ಆನೆ ಕ್ಯಾಪ್ಚರ್, ಹುಲಿ ಕ್ಯಾಪ್ಚರ್ ಎಲ್ಲದರಲ್ಲೂ ಕೂಡ ಭಾಗವಹಿಸ್ತಾ ಇದ್ದಾನೆ. ಮೊದಲನೇದಾಗಿ ನಮ್ಮ ಶ್ರೀಕಂಠ ಬರ್ತಾ ಇದ್ದಾನೆ. ಎರಡನೇದು ರೂಪ ಅಂತ ಭೀಮನ್ಕಟ್ಟೆ ಕ್ಯಾಂಪಿಂದ ಒಂದು ಹೆಣ್ಣಾನೆ ಬರ್ತಾ ಇದೆ, ಅದೇ ರೂಪ. ಈ ವರ್ಷ ಮುಖ್ಯವಾಗಿ ಹಿರಣ್ಯ ಆನೆ ಬರ್ಬೇಕಾಗಿತ್ತು. ಹಿರಣ್ಯ ಆನೆ ಪ್ರೆಗ್ನೆಂಟ್ ಇರೋ ಕಾರಣದಿಂದಾಗಿ ಆ ಜಾಗಕ್ಕೆ ರೂಪ ಎಂಬ ಹೆಣ್ಣು ಆನೆಯನ್ನು ತರ್ತಾ ಇದ್ದಾರೆ. ಈ ರೂಪ ಇರೋದು ಭೀಮನ್ಕಟ್ಟೆಯಲ್ಲಿ. ಕೆಲವು ತಿಂಗಳ ಹಿಂದೆ ಭೀಮನ್ಕಟ್ಟೆಗೆ ಬಂದಿತ್ತು ಈ ರೂಪ ಆನೆ. ಮೊದಲು ಈ ಆನೆ ಸರ್ಕಸ್ನಲ್ಲಿ ಕೆಲಸ ಮಾಡ್ತಾ ಇತ್ತು. ಸ್ಕ್ರೀನ್ ಮೇಲ್ಗಡೆ ಕಾಣಿಸ್ತಾ ಇದೆಯಲ್ಲ, ಇದೇ ರೂಪ ಆನೆ. ಈಗ ಗೊತ್ತಾಯ್ತಲ್ಲ, ಎರಡು ಹೊಸ ಆನೆಗಳು ನಮ್ಮ ಮೈಸೂರು ದಸರಾಗೆ ಬರ್ತಾ ಇದ್ದಾವೆ. ಅದಲ್ಲದೆ ರಾಮಪುರ ಕ್ಯಾಂಪಿನ ಪಾರ್ಥಸಾರಥಿ ನಿಮಗೆ ಗೊತ್ತಿರ್ಬೋದು, ಚಿಕ್ಕ ವಯಸ್ಸಿನ ಆನೆ. ಇವನನ್ನು ಒಂದು ಆಪ್ಷನ್ ಆಗಿ ಇಟ್ಕೊಂಡಿದ್ದಾರೆ. ಒಂದು ವರ್ಷ ಮೈಸೂರು ದಸರಾ ಕೂಡ ಬಂದಿದ್ದ. 2 ವರ್ಷ ಆದ್ಮೇಲೆ ಇವನು ಮತ್ತೆ ಬರುವಂತ ಸಾಧ್ಯತೆಗಳಿದ್ದಾವೆ. ಅಂದ್ರೆ ಒಂದು ಆಪ್ಷನ್ ಆಗಿ ಈ ಆನೆನ ಇಟ್ಕೊಂಡಿದ್ದಾರೆ. ಮುಖ್ಯವಾಗಿ ನಿಮಗೆ ಪಟ್ಟಿ ಹೇಳ್ತೀನಿ ನೋಡಿ. ಕ್ಯಾಪ್ಟನ್ ಅಭಿಮನ್ಯು ಮತ್ತಿಗೋಡು ಕ್ಯಾಂಪಿಂದ ಬರ್ತಾನೆ. ಭೀಮಾ, ಪ್ರಶಾಂತ, ಏಕಲವ್ಯ, ಶ್ರೀಕಂಠದತ್ತ, ಲಕ್ಷ್ಮಿ, ರೂಪ ಹೆಣ್ಣಾನೆ, ದುಬಾರಿ ಸಾಕಣೆ ಶಿಬಿರದಿಂದ ಗೋಪಿ, ಕಂಜನ್ನು, ಸುಗ್ರೀವ ಈ ಆನೆಗಳು ಬರ್ತವೆ. ಬಳ್ಳೆ ಕ್ಯಾಂಪಿಂದ ಮಹೇಂದ್ರ ಬರ್ತಾನೆ. ರಾಮಪುರ ಕ್ಯಾಂಪಿಂದ ಲಕ್ಷ್ಮೀ, ವರಲಕ್ಷ್ಮಿ ಆನೆಗಳು ಬರ್ತವೆ. ಅಂಡ್ ಹೆಚ್ಚುವರಿಯಾಗಿ ರೋಹಿತ್, ಹಿರಣ್ಯ, ಹರ್ಷ, ಅಯ್ಯಪ್ಪ, ಪಾರ್ಥಸಾರಥಿ ಈ ಆನೆಗಳನ್ನು ಆಪ್ಷನ್ ಆಗಿ ಇಟ್ಕೊಂಡಿದ್ದಾರೆ. ವಿಡಿಯೋ ಮೂಲಕ ಯಾವ ಯಾವ ಆನೆಗಳು ಬರ್ತಾ ಇದಾವೆ ಅಂತ ನಿಮಗೆ ತಿಳಿಸಿದ್ದೀನಿ. ವಿಡಿಯೋ ಇಷ್ಟ ಆದರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ ಆ್ಯಂಡ್ ನಮ್ಮ ಅಫಿಷಿಯಲ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching.